ಇವತ್ತು ಬೆಳಗ್ಗೆ ಕಾಲೇಜ್ಗೆ ಹೋಗಿ ಇಂಡಿಪೆಂಡೆನ್ಸ್ ಡೇನ ಆಚರಿಸ್ಬಿಟ್ಟು ಬಂದವನು. ಏನೇನು ಮಾಡಿದೆ ಪ್ರೀತಾ?
ನಾ ಸಲ್ಯೂಟ್ ಹೊಡ್ಬಿಟ್ಟು ಬಂದೆ.
ಸೆಲ್ಯೂಟ್ ಹೊಡೆದು ಬಂದ, ಭಾಷಣ ಕೇಳಿ ಅಲ್ಲೇನೇನು ಹೇಳ್ತಾರೆ ಅದನ್ನೆಲ್ಲ ಕೇಳಿಸ್ಕೊಂಡು ಬಂದಿದ್ಯಾ. Very good. Happy Independence Day. Happy happy Independence Day Ani.
normal ಆಗಿ.
Happy Independence Day.
ಹಾ.
ಕೊಡು, ಕೈ ಕೊಡು. ಹೆಂಗಿಟ್ಕೊಂಡಿದ್ದೀರಾ ರೂಮ್ ನೋಡು, ಕೈ ಕೊಡು. ಏ ನೀನು ಎಲ್ಲದಕ್ಕೂ ನೀನು ಹಾಕೊಂಡು ಹಾಕೊಂಡು ಕುತ್ಕೊಬೇಡ, ನೀನು ಕೊಡು. ನಾನು ಹೇಳಿದ್ದು ಅದನ್ನು ಕೊಟ್ಬಿಟ್ಟು ಆಮೇಲೆ. Happy Independence Day.
ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಕನ್ನಡದಲ್ಲಿ ಹೇಳಿ.
ಹಾಂ ಹಾಂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾನು ಕರೆಕ್ಟಾಗಿ ಹೇಳಿದೆ.
ಇಂಡಿಪೆಂಡೆನ್ಸ್ ಡೇನಲ್ಲಿ ಏನು ಸ್ಪೆಷಲ್?
ಹಾಂ, ಈಗ ನಿನ್ನೆ ಏನು ಮಾಡ್ಕೊಂಡಿದ್ವಪ್ಪಿ ಇಬ್ಬರು, ನಾನೊಂದು ಸಿಲ್ಲಿ ಸಿಲ್ಲಿಯಾಗಿ ಅವಳಿಗೆ ಕ್ವಶನ್ಗಳನ್ನ ಬರೆದಿದ್ದೆ. ಅದನ್ನು ಫುಲ್ಲು ಏ ನೀ ಸಿಲ್ಲಿಯಾಗಿ ಏನು ಬರ್ದಿರ್ಲಿಲ್ಲ.
ನಾನು ಸಿಲ್ಲಿಯಾಗೆ ಬರ್ತಿದ್ದೆ. ಓ, ತಗ್ದು ನೋಡಿ ವಿಡಿಯೋನ ಗೊತ್ತಾಗುತ್ತೆ.
ಹ್ಞೂ ಕುತ್ಕೋ. ನಾನು ಕೇಳಿದ ಕ್ವಶನ್ಸ್ಗಳು ತುಂಬ ಸಿಲ್ಲಿ ಸಿಲ್ಲಿ ಆಗಿತ್ತು.
ಇವತ್ತು ಸಿಲ್ಲಿಯಾಗೆ ಬರ್ದಿದ್ದೀನಿ ಒಟ್ನಲ್ಲಿ.
ಅದಕ್ಕೇ ಇವತ್ತು ಮತ್ತೆ ಹೊಸ್ದಾಗಿ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ.
ಹಾಂ, ತಗೊಮ್ಮ ಅನುಷ.
ಅಪ್ಪಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಮಗಳೇ.
ಇಡು ಮಗು ಅಲ್ಲಿ. Happy independence. ಇವಾಗ ಮುಖ ಮುಚ್ಕೊಳಕ್ ಆಗಲ್ಲ, ಯಾಕೆ ಹೇಳಿ?
ಇನ್ನೂ ಸರಿ ಹೋಗಿಲ್ಲ
ಎರಡ್ ಕೈಲೂ ಕಪ್ಪಿದೆ.
ಮುಖ ಮುಚ್ಕೊಪ್ಪಿ. ಈಗ ಕಾಫಿ ಕಾಫಿ ತಂದ್ಲು ಇಬ್ರಿಗೂ.
ಈಗ ಮುಚ್ಕೊತಲ್ಲ.
ಆಹಾ ಚೆನ್ನಾಗೇ ಇದೆಯಾ ಬಾ ತರ್ಲೆ. ಅಪ್ಪಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂದ್ರೆ ಹಂಗೆ ಹೋದಲ್ಲ.
ಹೇಳ್ದಲ್ಲ.
ಹಾಂ thank you. ಈಗ ಅವಳು ನಾವು ಇಬ್ಬರು ಕ್ವಶನ್ಸ್ಗಳನ್ನ ರೆಡಿ ಮಾಡಿಟ್ಕೊಂಡಿದ್ದೀವಿ. ಅವಳನ್ನೆರಡು ನಾನನ್ನೆರಡು ರೆಡಿ ಮಾಡಿಟ್ಕೊಂಡಿದ್ದೀವಿ. ಇಬ್ಬರು ಕ್ವಶನ್ಸ್ಗಳನ್ನ ಕೇಳ್ತೀವಿ, ಅದರಲ್ಲಿ ಸೋತವ್ರಿಗೆ ಮತ್ತೆ ಡೇರ್ ಚಾಲೆಂಜ್ ಕೊಡೋದು ಇಬ್ಬರು.
ಈಗ ಹೇಳ್ಬಿಡಿ.
ಡೇರ್ ಅಂತ ಏನಲ್ಲ, ಏನೋ ಒಂದು ಟಾಸ್ಕ್ ಕೊಡೋದು. ಡೇರ್ ಅಂತ ಬರಲ್ಲ, ಅದು ಟಾಸ್ಕ್ ಕೊಟ್ಕೋತೀವಿ.
ಹ್ಮ್.
ಅದು ಮನೇಲೇ ಮಾಡೋದು, ಹೊರಗಡೆ ಹೋಗೋಕ್ಕಾಗಲ್ಲ. ಮಳೆ ಇವತ್ತು ಸಖತ್ ಮಳೆ.
ಏನಿಲ್ಲ, ಈಗ ಮಳೆ ಬೇಕಿದ್ರೆ ಹೊರಗಡೆ ಆದ್ರೂ ಪರವಾಗಿಲ್ಲ, ಮಾಡ್ಕೊಳ್ಳಿ.
ಏ ಬೇಡ, ಅದು ಯಾವ ಟೈಮಲ್ಲಿ ಹೆಂಗೆ ಬರುತ್ತೋ ಮಳೆ ಹೇಳಕ್ಕೆ ಬರಲ್ಲ ಅಪ್ಪಿ. ನೇ ಮತ್ತೆ ನಾವು ಕ್ವಶನ್ಸ್ಗಳನ್ನ ಅಪ್ಪಿ ಏನಾರು ಒಂಚೂರು ಕ್ಲೂ ಕೊಡವ, ಸಣ್ಣ ಸಣ್ಣ ಒಂದು ಎರಡು ಮೂರು ಕ್ವಶನ್.
ಏನ್ಮಾ? ಹ್ಞೂ, ನನ್ಗೆ ಎಲ್ಲಿ ಬರ್ತಾ ನಿಮಗೆ ಕೊಟ್ಬಿಟ್ಟು ಕೊಟ್ಬಿಟ್ಟು ನಾನು ಔಟ್ ಆಗಿ ಅದೇ ಅವತ್ತು ಮಾಡಿದ್ವಲ್ಲ ಹಂಗಾಯ್ತು ಅಷ್ಟೆ.
ಈಗ ಹ್ಞೂ ಅವತ್ತು ಮಳೆ ಬಂತು ಬಿಡು, ಅರ್ಧಕ್ಕೆ ವಿಡಿಯೋ ಕಟ್ಟಾಯ್ತದು.
ನಾನು ಅದನ್ನ ಹೇಳ್ತಿಲ್ಲ, ಎ ಟು ಝೆಡ್ ಫುಡ್ ಚಾಲೆಂಜಲ್ಲಿ ನಿಮಗೆ ಕ್ಯೂನಲ್ಲಿ ಹೇಳ್ಕೊಟ್ಬಿಟ್ಟು ನಾ ಸೋತೋದ್ನಲ್ಲ ಹಂಗೆ.
ಹ್ಞೂ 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 ಎಂಥದ್ದಿಲ್ಲಮ್ಮ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನೆ ವ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತಾ ಇದೀವಿ. ನಿನ್ನೆ ಹಾಯ್ ಹೇಳೋಕ್ಕಾಗಿಲ್ಲ, ಹಾಗಾಗಿ ಈಗ ಹಾಯ್ ಹೇಳ್ತಾ ಇದೀವಿ. ಟಾಸ್ಕ್ನ ಇಬ್ರು ಮಾಡ್ತಾ ಇದೀವಿ. ಕಾಫಿ ಕುಡಿತಾ ಇದೀವಿ. ಕಾಫಿ ಕುಡಿದ್ಮೇಲೆ ಟಾಸ್ಕ್ಗೆ ಇಬ್ಬರು ರೆಡಿಯಾಗಿದ್ದೀವಿ. ಯಾರು ಗೆಲ್ತೀವಿ ಅಂತ ನೋಡೋಣ. ಏನೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೆ ಇದು.
ಏನು ಚಾಲೆಂಜ್ ಟಾಸ್ಕ್ ರೆಡಿ ಮಾಡ್ಕೊಂಡ್ರಾ?
ಟಾಸ್ಕ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೀನು ರೆಡಿ ಮಾಡ್ಕೊಂಡ?
ಮಾಡಿದ್ರಾ?
ನಾನು ನಾನು ಆಗಂತದನ್ನ ಮಾಡಪ್ಪಿ ಪ್ಲೀಸ್.
ಹ್ಞೂ, ನಿಮ್ಮ ಕೈಲಿ ಆಗದೆ.
ನನ್ನ ಕೈಲಿ ಆಗಂತದನ್ನ ಮಾಡು. ಹ್ಞೂ ಮನೆ ಒಳಗಡೆನೆ ಅದು ಟಾಸ್ಕ್. ಯಾರು ಗೆಲ್ತೀವಿ ಇಲ್ಲ ಯಾರು ಸೋಲ್ತೀವಿ, ಸೋಲೋರು ಟಾಸ್ಕ್ನ ಒಪ್ಕೋಬೇಕು. ಅವಳು ಏನು ಕೊಡ್ತಲ್ಲ ಅದನ್ನು ನೋಡೋಣ. ಅಪ್ಪಿ ನಂಗೆ ಆಗೋದು ಕೊಡವ ಪ್ಲೀಸ್.
ಏ, ಮನೇಲೇನೆ.
ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ, ಮನೇಲಿ ಮಾಡೋದೆ ಆಯಿತು. ಕ್ವಶನ್ಗಳನ್ನ ಹಾಕೊಂಬಂದಿದ್ದೇನೆ ಆಯಿತಾ.
ಹ್ಞೂ
ಅದೇನಾಯಿತು ಅಂದರೆ ನನಗೆ ಸಿಲ್ಲಿ ಕ್ವಶನ್ಸ್ಗಳು ಅನ್ನಿಸ್ಬಿಡ್ತು.
ಹ್ಞೂ
ಅದು ಕೇಳಬೇಕಾ ಬೇಡ, ಮತ್ತೇನಾದ್ರು ಕ್ವಶನ್ ಮತ್ತೆ ಚೇಂಜ್ ಮಾಡಲ ಅಂತ ಅಂದ್ಬಿಟ್ಟು ಪ್ರಿಯಿಂಗ್ ತೋರಿಸ್ದೆ, ಪ್ರಿಯ ನಕ್ಬಿಟ್ಲು. ಅದಕ್ಕೇನೆ ನೀನು ಕೇಳ್ತೀನಿ, ನೀನು ಎಲ್ಲದಕ್ಕೂ ಹೇಳ್ತೀಯ ಅಂತ ಕಾನ್ಫಿಡೆನ್ಸ್ ಐತೆ.
ಹ್ಞೂ
ನೀನು ಎಲ್ಲದಕ್ಕೂ ಹೇಳೋಂಥ ಕ್ವಶನ್ಸ್ಗಳು ಕೇಳೋದ್ರಲ್ಲಿ ಅರ್ಥನೇ ಇರಲ್ಲ.
ಹ್ಞೂ
ಸ್ವಲ್ಪ ಟಫ್ ಆಗಿರೋಂಥದ್ದನ್ನು ಕೇಳ್ತೀನಿ, ಆಮೇಲೆ ಚೇಂಜ್ ಮಾಡ್ಕೋತೀನಿ. ಕೊಡು ಟೈಮಿಂಗ್ಸ್ ಆನ್
ಹೇಳಿ, ನಾನೇ ಮಾಡ್ತೀನಿ. ಆಯಿತು, ಮಾಡಿ ನೀವು.
ಮಾಡು, ತೊಂದರೆ ಇಲ್ಲ. ಇದೇನಾ? ಅದೇ ಹೇಳಿಲ್ವಾ, ಹನ್ನೆರಡು ಕ್ವಶನ್ಗೆ ಹನ್ನೆರಡು ಕ್ವಶನು ಆನ್ಸರ್, ಅಥವಾ ಅದಕ್ಕೆ ಆನ್ಸರ್ ಮಾಡ್ತೀನಿ.
ಕೇಳಿ ನೋಡೋಣ.
ಫಸ್ಟು ಕೆ ಆರ್ ಎಸ್ ಯಾವ ಜಿಲ್ಲೆಯಲ್ಲೈತೆ?
ಮಂಡ್ಯ.
ನೋಡ್ದಾ? ಆಯಿತು, ಅಷ್ಟೇ. ನೋಡ್ದಾ, ಹೋಯ್ತು. ಕರ್ನಾಟಕದಲ್ಲಿ ತ್ರಿವೇಣಿ ಸಂಗಮ ಎಲ್ಲಿದೆ?
ಏ ಇದೆಲ್ಲೋ ಏ
ಆಯಿತು ಬಿಡು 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 ಬಿಡು, ಆಯಿತು.
ಗೊತ್ತು ಗೊತ್ತು ನನಗೆ. ಅದೆಲ್ಲೋ ಅಲ್ಲಿ ಬರುತ್ತೆ, ಟಿ ನರಸೀಪುರದ ಹತ್ರ ಎಲ್ಲೋ ಬರುತ್ತೆ.
ಏಳು ಸೆಕೆಂಡ್. ಟಿ ನರಸೀಪುರನೇ.
ಹ್ಞೂ, ಅದೇನಾ?
ಹಾಂ, ಇನ್ನೊಂದು ಭಾಗಮಂಡಲ ಅಂತಲೂ ಐತೆ. ಕುಂಭಮೇಳ ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತದೆ?
ಟ್ವೆಂಟಿ ಒನ್ನಾ?
ಹೋಯ್ತು. ಥೂ, ಎಂಥ ದಡ್ಡಿನೇ ಇದು. ಕುಂಭಮೇಳ
ಗೊತ್ತಿಲ್ಲ. ಎಷ್ಟು?
ಹನ್ನೆರಡು ವರ್ಷಕ್ಕೊಮ್ಮೆ.
ಏ, ಅದು ಇದು ತಾನೇ ಶ್ರವಣ ಬೆಳಗೊಳದಲ್ಲಿ ಆಗತ್ತಾನೆ ಅದು?
ಅದೆಲ್ಲಿ ನಡೀತು? ಹಾಂ, ಈಗ ರೀಸೆಂಟಾಗಿ ಒಂದು ಕುಂಭಮೇಳ ನಡೀತು. ಎಲ್ಲಿ ನಡೀತು? ಎಲ್ಲವ ನಡೀತಿದ್ದು ನಿನಗೂ ಗೊತ್ತಿಲ್ವಾ? ಥೂ, ನೀನು ಇದೇನು ಮಾಡೋದು?
ಅದೆಲ್ಲ.
ಪ್ರಯಾಗ್ರಾಜು ಅಯೋಧ್ಯೆದ ಇದಾಯ್ತಲ್ಲಮ್ಮ.
ಹ್ಞೂ, ಕರೆಕ್ಟು ಕರೆಕ್ಟು ಕರೆಕ್ಟು. ನನ್ನ ಇದು ಕರ್ನಾಟಕದಲ್ಲಿ ಯಾವುದೋ ಮಾಡಿದ್ರಲ್ಲ, ಯಾವುದದು?
ಇದು ಶ್ರವಣಬೆಳಗೊಳದ್ದು.
ಆಯ್ತಾ?
ಇನ್ನೊಂದು, ತುಮಕೂರಿನಲ್ಲಿರುವ ಮಠ ಯಾವುದು?
ಸಿದ್ಧಗಂಗಾ ಮಠ.
ನೋಡ್ದ ಹೇಳೋದು.
ಹ್ಮ್.
ಬಸವಣ್ಣನವರ ಅಂಕಿತನಾಮ ಏನು?
ಅಪ್ಪು, ಇದು ಇದು ಕೂಡಲ ಸಂಗಮ ದೇವ.
ಹ್ಮ್.
ನೋಡ್ದ, ಇದು ಹೇಳೋದು. ಅದಕ್ಕೆ ಸಿಲ್ಲಿ ಕ್ವಶನ್ಸ್ಗಳಿವು ಅಂತ. ಇನ್ನೊಂದು, ಕೈಯುಂಟು ಕಾಲಿಲ್ಲ, ತೋಳುಂಟು ಬೆರಳಿಲ್ಲ, ಬೆನ್ನುಂಟು ಎಲುಬಿಲ್ಲ, ನಾನು ಯಾರು? ಕೈಯುಂಟು ಕಾಲಿಲ್ಲ, ತೋಳುಂಟು ಬೆರಳಿಲ್ಲ, ಆಯಿತಾ, ಬೆನ್ನುಂಟು ಎಲುಬಿಲ್ಲ, ನಾನು ಯಾರು? ಬೇಗ ಹೇಳು, ಆಗೋಯ್ತು ಬಿಡು.
ಫೋನ್.
ಗೊತ್ತಿಲ್ಲ.
ಶರ್ಟ್. ಬಂದಿದ್ದೆಲ್ಲ ಬರಲಿ ಡ್ಯಾಶ್ ದಯೆಯೊಂದಿರಲಿ.
ನಂಗೆ ಗಾದೆಗಳೆಲ್ಲ ಗೊತ್ತಿಲ್ಲಮ್ಮ. ಬಂದಿದ್ದೆಲ್ಲ ಬರಲಿ, ಹೋಗಿದ್ದೆಲ್ಲ ಹೋಗ್ಲಿನ.
ಬಂದಿದ್ದೆಲ್ಲ ಬರಲಿ, ಗೋವಿಂದನ ದಯೆಯೊಂದಿರಲಿ ಅಂತ.
ಗೊತ್ತು.
ಜಯಚಾಮರಾಜ ಒಡೆಯರವರ ಮಗ ಯಾರು?
ಇವರು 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 ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್.
ಇವರು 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 ಹೇಳಿ. ಶ್ರೀಕಂಠದತ್ತ ಒಡೆಯರ್.
ನನ್
ಇದು ಹೇಳು, ಗಣಪತಿಗೆ ಇರುವಂಥ ಕನಿಷ್ಠ ಐದು ಹೆಸರುಗಳನ್ನ ಹೇಳು.
ಗಣೇಶ, ವಿಘ್ನೇಶ, ಅ, ಆ, ವಿನಾಯಕ.
ಹ್ಞೂ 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 ಮೂರಾಯ್ತು ಅಷ್ಟೇ ಬಿಡು. ಆಯ್ತು ಆಯ್ತು ಬಿಡು.
ಗಣಪ. ಹಾಂ, ಇರು.
ಏ ಆಯ್ತು ಯಾರು ಹ್ಞೂ ಬಿಡು.
ಮೋಶಕ.
ಮೋಷಕ ಅನ್ನೋದು ಇಲ್ಲಿಗೆ ಇಂಡಿಯಾದಲ್ಲಿ ಲಾಸ್ಟ್ ಈ ರೀಸೆಂಟಾಗಿ
ಮೂಷ್ ಹ್ಞೂ ಹ್ಞೂ
ಬಂದು ಸುನಾಮಿ ಬಂತು, ಅದು ಯಾವ ವರ್ಷದಲ್ಲಿ?
ಯಾ ಎಲ್ಲಿ ಬಂತು? ಯಾವ ರಾಜ್ಯದಲ್ಲಿ ಬಂತು?
ಆ ಎಲ್ಲ ಕಡೆ ಬಂತು. ಆಂಧ್ರದಲ್ಲಿ ಬಂತು, ತಮಿಳ್ನಾಡಲ್ಲಿ ಬಂತು, ತುಂಬ ಜನ ಸತ್ರು, ಲಕ್ಷಾಂತರ ಜನ ಸತ್ರು.
ಗೊತ್ತಿಲ್ಲ.
ಮಂಗಳೂರಲ್ಲೂ ಸ್ವಲ್ಪ ಬಂತು, ಮಂಗಳೂರಲ್ಲಿ ಅಂತ ಎಫೆಕ್ಟ್ ಆಗಲಿಲ್ಲ.
ಟ್ವೆಂಟಿ ಟೂಲಾ?
Two thousand four.
ಇತ್ತೀಚೆಗೆ ಅಂದರೆ ಇಪ್ಪತ್ತು ವರ್ಷ ಆಗಿದೆ.
ಇನ್ಯಾವಾಗ ಬಂದೈತೆ?
ಏ ಅಮ್ಮ, ಲಾಂಗ್ ಆನ್ಸರ್ಸಿಗೆ ಟೆನ್ ಕೊಡಬೇಕು.
ಏಯ್ ಹೋಗು, ಐದು ಹೇಳೋದಕ್ಕೆ ಟೆನ್ ಬೇರೆ ಕೊಡ್ತಾರೆ ಬಾಯ್ಲಿ ಮಕ್ಳೆಲ್ಲ ಅಂತದನ್ನ.
ಹ್ಞೂ ಹ್ಞೂ ಹೇಳಿ ಆಯಿತು.
ತಲೆಗೆ ಮುಡಿಯುವಂತಹ ಐದು ಹೂವುಗಳು ಯಾವುದು?
ಮಲ್ಲಿಗೆ ಹೂವು, ಗುಲಾಬಿ ಹೂವು, ಸಂಪಿಗೆ ಹೂವು,
ಹೇಳು. ಹೋಯ್ತು ಬಿಡು, ಹೋಯ್ತು ಬಿಡು.
ಇನ್ಯಾವುದಿದೆ?
ಕನಕಾಂಬ್ರ.
ಹ್ಞೂ, ಕನಕಾಂಬ್ರ. ಅಯ್ಯೋ, ಎಷ್ಟಾಯಿತು?
ಹನ್ನೆರಡನೇ ಕ್ವಶನ್ ಕೇಳ್ತಾ ಇದ್ದೀನಿ, ಹತ್ರ ಮುಗಿಸಿ.
ಹತ್ರ ಮುಗಿಸಿ ಹನ್ನೆರಡ.
ಕರ್ನಾಟ ಕರ್ನಾಟಕದ ಅತಿ ದೊಡ್ಡ ಬೆಟ್ಟ ಯಾವುದು?
ಮುಳ್ಳಯ್ಯನಗಿರಿ.
ಹ್ಞೂ ಹೇಳಿದ್ಲು ಬಿಡಿ, ಮುಗೀತು. ಯಾವ್ಯಾವ್ದು ಹೇಳಿದ್ಲು ಗೊತ್ತಾ? ಹನ್ನೆರಡರದ್ದೊಂದು ಹೇಳಿದ್ಲು, ಮೊದಲನೇದೊಂದು ಹೇಳಿದ್ಲು, ಎರಡು.
ಏಯ್, ಸುಮಾರು ಹೇಳಿದ್ದೀನಿ.
ತ್ರಿವೇಣಿ ಹೇಳಿದ, ಇದು ನರಸೀಪುರ ಹೇಳಿಲ್ಲ, ಕುಂಭಮೇಳ ಹೇಳಿಲ್ಲ, ಮಠ ಹೇಳಿದ್ಲು, ಒಂದು ಎರಡು.
ಹೇಳ್ದೆ, ಆದರೆ ಟೈಮ್ ಆಗೋಯ್ತು. ಎಕ್ಸೆಪ್ಟ್ ಮಾಡಿ ಅದನ್ನ ಹೇಳ್ದೆ.
ಕೂಡಲ ಸಂಗಮನೂ ಹೇಳಿಲ್ಲ ಅಲ್ವವ?
ಹೇಳ್ದೆ.
ಹ್ಞೂ, ಹೇಳಿದ್ಲು ಹೇಳಿದ್ಲು.
ಅಯ್ಯೋ ಹೌದಾ?
ಹ್ಞೂ
ಒಂದು ಎರಡು ಮೂರು ನಾಲ್ಕು ನಾಲ್ಕು ಐದು ಆರು ಹೇಳಿದ್ಯಾ?
ಇದು ಟಿ ನರಸೀಪುರನು ತಗೊಳ್ಳಿ, ಅದು ಹೇಳಿದ್ದೀನಿ.
ಹ್ಞೂ ಬಿಡಿ, ಟ್ವೆಲ್ ಔಟ್ ಆಫ್ ಸಿಕ್ಸ್ ಅಂದರೆ
ಇದೆ. ಅಷ್ಟೇನಾ? ಏ, ಜಾಸ್ತಿ ಹೇಳಿದ್ದೀನಿ.
ಅಷ್ಟೇ ಹೇಳಿರೋದು. ಏ ನೋಡು, ನೀನೇ ನೋಡ್ಕೊ.
ಪಾಸ್ ಆಗಿದ್ಯಾ ಬಿಡು.
ಏಳು ಹೇಳಿದ್ದೀನಿ.
ಯಾವ ಏಳು? ಸಾಕ್ಷಿಗೈತೆ ಹೇಳು.
ಇಲ್ಲಿ ಮಂಡ್ಯ ಹೇಳ್ದೆ, ಇದನ್ನ ಹೇಳ್ದೆ.
ಮಂಡ್ಯ ಹೇಳಿದೆ, ಹೇಳಿಲ್ಲ. ಏಯ್
ಒಂದು ಸೆಕೆಂಡ್ ತಗೊಳ್ಳಿ.
ಒಂದು ಸೆಕೆಂಡ್ ಅಲ್ಲ, ಅದು ಹತ್ತು ಸೆಕೆಂಡ್ ಆಗಿತ್ತು.
ಒಟ್ನಲ್ಲಿ ಹೇಳ್ದೆ ನಾನು, ಒಟ್ನಲ್ಲಿ ಹೇಳ್ದೆ.
ನೀನು ಹೇಳಿದ ಲೆಕ್ಕ ಅಲ್ಲ ಅದು, ಫೈವ್ ಸೆಕೆಂಡ್ ಅಷ್ಟೇ. ಬರೋ, ಸುಮ್ಮನೆ ಕೂತ್ಕೊ.
ಇದನ್ನು ಹೇಳ್ದೆ. ಯಾವುದು? ಹಾಫ್ ಆಫ್ ತಗೊಳ್ಳಿ.
ಎಲ್ಲಿ ಹೋಗು, ನಾಲ್ಕು ಹೆಸರು ಹೇಳಿರೋಳು, ಮೂರು.
ಗಣೇಶಂದು ಐದು ಹೆಸರು ಹೇಳ್ದೆ. ಐದು ಎರಡು ಏ ಮೂರು ಹೇಳ್ದೆ ಅಲ್ವೇನೆ? ಮೂರ ನಾಲ್ಕು ಹೇಳ್ದೆ.
ನಾನು ಹೇಳಿದ್ದು ಐದು, ಐದು ಹೇಳಿದ್ದು.
ನಾ ಅರ್ಧ ಅರ್ಧ ತಗೊಳ್ಳಿ. ಇದ್ರಲ್ಲಿ ಅರ್ಧ ತಗೊಳ್ಳಿ, ಹೂಗಳ್ದು ಅರ್ಧ ತಗೊಳ್ಳಿ, ಒಂದು ತಗೊಳ್ಳಿ, ಎರಡು ಅರ್ಧ ಅರ್ಧ ತಗೊಳ್ಳಿ.
ಅದು ಯಾಕೆ ಅರ್ಧ? ಸರಿ ನೋಡಿ, ಈಗ ನಾನು ಮತ್ತೆ ಪ್ರಿಪೇರ್ ಮಾಡಬೇಕು. ಈ ಸಣ್ಣ ಮಕ್ಕಳು, ಸಣ್ಣ ಮಕ್ಕಳು, ಎಲ್ ಕೆ ಜಿ ಮಕ್ಕಳು ಕೂಡ ಹೇಳೋ ಅಂತ ಕೇಳಿದ್ದೀನಿ. ನೀನು ಕೇಳಿ, ನೀನು ತೋರಿಸು.
ಹ್ಞೂ, ಅದು ಯಾಕೆ ಬಂದ್ಬಿಡಿ, ನಂದು ಇಷ್ಟೊಂದಿಲ್ಲ, ನಂಗೆ ಮತ್ತೆ ಹುಡ್ಕೋಕ್ಕಾಗಲ್ಲ.
ನಾನು ಪ್ರೀತಿ ಅಂದ ತಕ್ಷಣ ನಕ್ಬಿಟ್ಲು.
ಆಯಿತು ಕೊಡೆ, ಆಯಿತು, ನಾನು ಮತ್ತೆ ಬರಿತೀನಿ, ಕೊಡೆ, ಕೇಳ್ತೀನಿ ಕೊಡೆ.
ಹಾಂ ಬರಿ, ಹ್ಞೂ ಬರಿ ಬರಿ.
ನಂದು ಈಸಿನೇ ಇದೆ, ನಾನು ಕಷ್ಟ ಕೊಡ್ತೀನಿ.
ನಾನೇ ಆಯಿತು ಬಿಡು. ಆನ್ಸರ್ ಬರ್ದಿದ್ರೆ ತೋರಿಸ್ಬಿಡು ಹಂಗೇನೆ.
ನಾನು ಈಸಿ ಕೇಳಿದ್ದೀನಿ, ನಾನು ಚೇಂಜ್ ಮಾಡ್ತೀನಿ.
ಹ್ಞೂ ಈಸಿ ಅಂತಾಳೆ. ಲಾಸ್ಟ್ ಟೈಮ್ ನನಗೆ ಎಷ್ಟು ಟಫ್ ಆಗಿರೋದು ಕೇಳಿದೆ, ನನಗೆ ಗೊತ್ತು ಅಂತ ಹೇಳು.
ಟಫ್ ಆದ ನಂದು ಈಸಿ.
ಹ್ಞೂ ಹೇಳು ಹೇಳು.
ಏ, ಚಿಕ್ಕ ಮಕ್ಕಳು ಆನ್ಸರ್ ಮಾಡ್ತಾರೆ.
ಆಯಿತು ನೋಡೋಣ.
ಮತ್ತೆ ನಾಳೆ ಪ್ರಿಪೇರ್ ಮಾಡಬೇಕು ಕ್ವಶನ್.
ಹ್ಞೂ ಮಾಡು.
ಇಂಡಿಯಾದ ನ್ಯಾಷನಲ್ ಸಾಂಗ್ ಯಾವುದು?
ವಂದೇ ಮಾತರಂ.
ಹ್ಞೂ, ಆಯ್ತು, ಸಾಕು ಸಾಕು. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು?
ಕರ್ನಾಟಕದ ಹುಬ್ಳಿ ಧಾರವಾಡ ಅನ್ಸುತ್ತೆ, ಹುಬ್ಳಿ ಧಾರವಾಡ ಅನ್ಸುತ್ತೆ
ಕೊಡಿ ಟೈಮರ್
ಟೈಮ್ ಅಪ್.
ಅಲ್ವಾ?
ಟೈಮ್ ಅಪ್ಪಲ್ಲ ಪಿಂಕು.
ಏ ಇಲ್ಲ ಇಲ್ಲ, ಬೇಗ ಹೇಳಿದೆ ನಾನು.
ಹ್ಞೂ ಹ್ಞೂ
ಅದ್ಯಾಕೆ?
ಏ ನೀನು ಯಾವ
ಆಯ್ತು ಆಯ್ತು, ಇರೆ ಇರೆ ಇರೆ, ಆಯ್ತು. ಅವ್ರು ಮೋಸ ಮಾಡಲ್ಲ, ನಾನೇ ಮಾಡ್ಕೊಡ್ತೀನಿ ಟೈಮ್.
I think Hubballi ಅನ್ಸುತ್ತೆ, ಹುಬ್ಳಿ ಧಾರವಾಡ.
ಕಾಣಿಸ್ತಿದ್ಯಾ ಪಿಂಕು?
ಹ್ಞೂ.
ಹ್ಞೂ.
ಬೆಳಗಾವಿ.
ಈ ಅವಳಿ ನಗರಗಳವು, ಅವಳಿ ನಗರಗಳವು ಬೆಳಗಾವ.
ಕರ್ನಾಟಕದಲ್ಲಿ ಯಾವ ಪ್ರಾಚೀನ ಸಾಮ್ರಾಜ್ಯವು ಪ್ರಮುಖವಾಗಿತ್ತು?
ಕಕ ಕಪಾ ಕಪಾಲಕ್ಕೆ ಹೊಡೆದ್ಬಿಡ್ತೀನಿ ನೋಡು. ಎಂತೆಂತ ಟಫ್ ಆಗಿರೋದು ಕೇಳೋಳೆ.
ಫಸ್ಟ್ ನಮ್ಮ ಮಕ್ಕಳು ಹೇಳ್ತವೆ.
ಏನೇ ಕರೆಕ್ಟಾಗಿ ಹೇಳೋ, ನಾನು ಕೇಳಿಸ್ಕೊಂಡಿಲ್ಲ.
ಏ ಹೋಗಿ, ನನ್ನ ಟೈಮ್ ಹೋಯ್ತಲ್ಲಿ.
ಏಯ್, ನಾನು ಕೇ ಕ್ವಶನ್ನೇ ಕೇಳಿಸ್ಕೊಂಡಿಲ್ಲ ಕಣಂತ ಹೇಳು.
ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಈಸಿಗೆ ಈಸಿ ಇದೆ ಇದು.
ಹ್ಞೂ ಹ್ಞೂ
ಕ ಸರಿ, ಫಸ್ಟ್ ಮಾಡ್ತೀನಿ,
ನಿನಗೆ ಮಾಡ್ತೀನಿ ಮಗಳ ನಿಂಗೆ. ಬಾ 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 ಬಾ, ಒಂದು ಹೇಳ್ಬಾರ್ದು ನೀನು, ಹಂಗೆ ಮಾಡಾಕ್ತೀನಿ ಬಾ.
ಫಸ್ಟ್ ಇದು ಕರ್ನಾಟಕದಲ್ಲಿ ಯಾವ ಪ್ರಾಚೀನ ಸಾಮ್ರಾಜ್ಯವು ಪ್ರಮುಖವಾಗಿತ್ತು?
ವಿಜಯನಗರ ಸಾಮ್ರಾಜ್ಯ.
ಹಾ, ಈಗ ಹೇಳಿಲ್ವಾ? ಈಗ ಹೆಂಗ್ ಬಂದ್ಬಿಡ್ತು?
ಅಯ್ಯ, ಅದು ನನಗೆ ಗೊತ್ತು.
ಅದನ್ನೇ ಇದನ್ನ ನೋಡಿ ಕಪಾಳ ಕೊಟ್ಬಿಡ್ತೀನಿ
ಆಹಾ, ಅವಳು
ಗೊತ್ತಿರೋದೇ ತಾನೇ ಬರ್ದಿರೋದವಳು.
ಅಂದ್ರು. ಫಸ್ಟ್ ಕ್ವಶನ್ಸ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಅವಳು ಪ್ರಾಚೀನ ಅಂದ್ಬಿಟ್ಲು ನಂಗೆ, ಅದಕ್ಕೇನೆ ಎಲ್ಲ ಪುರಾತನ ಅಂದ್ಬಿಟ್ಲು ಅಂದ್ಬಿಟ್ಟು.
ಹಳೆಯ ರಾಜ್ಯ ಯಾವುದು ಅಂತ, ಹಳೆಯ ಸಾಮ್ರಾಜ್ಯ ಯಾವುದು ಅಂತ.
ಹ್ಞೂ, ವಿಜಯನಗರ ಸಾಮ್ರಾಜ್ಯ.
ಇದು ನಿಮ್ಮ ಫೇವ್ರೆಟ್ ಕ್ವಶನ್, ಅಂದರೆ ಫೇವ್ರೆಟ್ ಇದೆ ಈ ಕ್ವಶನಲ್ಲಿ.
ಹ್ಞೂ ಹ್ಞೂ
ಭಾರತದ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು?
ಮಡಿಕೇರಿ.
ಭಾರತದ ರಾಜ್ಯ ಅಂತ ಕೇಳಿದ್ದು, ಕರ್ನಾಟಕ ಜಿಲ್ಲೆ ಅನ್ಲಿಲ್ಲ.
ಅಸ್ಸಾಮಲ್ಲಿ ಟೀ ತಾನೇ ಬೆಳೆಯೋದು?
ಟೈಮ್ ಅಪ್. ಕರ್ನಾಟಕ.
ಕರ್ನಾಟಕನೇನಾ? ನಾನು ಅಸ್ಸಾಂ ಟೀ ಅನ್ಕೊಂಡೆ. ಏ, ಮಡಿಕೇರಿ ಅಂದ್ರೆ ಅದು ಕರ್ನಾಟಕಕ್ಕೂ ಸೇರುತ್ತೆ ಬಿಡು.
ಅದ್ಯಾಕೆ ಕರ್ನಾಟಕ ರಾಜ್ಯ ಕೇಳಿದ್ ನಾನು, ಡಿಸ್ಟ್ರಿಕ್ಟ್ ಕೇಳಿಲ್ಲ.
ಏ ಆಯ್ತು, ರಾಜ್ಯದ ಎಲ್ಲಿ ಬೆಳೀತಾರೆ? ಆ ರಾಜ್ಯದಲ್ಲಿ ಎಲ್ಲಿ ಬೆಳೀತಾರೆ?
ಇದು ಬಿಟ್ಬಿಡಿ. ಈಗ ನಾನು ಟಿ ನರಸೀಪುರ ಅಂದ್ರೆ ಸೆಕೆಂಡಿಗೆ ಹೆಂಗಾಯ್ತು?
ಏ, ಆ ರಾಜ್ಯದಲ್ಲಿ ಆ ರಾಜ್ಯದಲ್ಲಿ ಎಲ್ಲಿ ಬೆಳೀತಾರೆ?
ಅವೆಲ್ಲ ಇಲ್ಲ ಅಮ್ಮ, ಹೇಳಿಲ್ಲ ಅಮ್ಮ, ಅಷ್ಟೇ.
ನಾನು ಪರ್ಟಿಕ್ಯುಲರ್ ಪ್ಲೇಸ್ ಹೇಳಿದ್ದೀನಿ.
ಹೇಳಿಲ್ಲ, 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 ಹೇಳಿಲ್ಲ ಅಷ್ಟೇ.
ಏ ಹೋಗು, ಮಡಿಕೇರಿ ಅದನ್ನ ರೈಟ್.
ನಾನು ರಾಜ್ಯ ಕೇಳಿದ್ದು.
ಬೇಕಾದ್ರೆ ಮಡಿಕೇರಿಯವ್ರು ನನಗೆ ಸಪೋರ್ಟ್ ಮಾಡ್ತಾರೆ.
ಈಗ ನನಗೆ ಟಿ ನರಸೀಪುರದ ಕೊಟ್ರ ನೀವು ಒಂದು ಸೆಕೆಂಡಲ್ಲಿ ಹೋಯ್ತು.
ನಾನು ಪರ್ಟಿಕ್ಯುಲರ್ ಪ್ಲೇಸ್ನ ಹೇಳಿದ್ದೀನಿ.
ಇಲ್ಲ ಪಿಂಕು, ಹೇಳೆ ಸರಿನೇನೆ ಇವ್ರು ಮಾಡ್ತಿರೋದು?
ನೀನೇ ಹೇಳು, ನೀನೇ ಹೇಳು. ನನಗೆ ಅಲ್ಲ, ಆಯಿತು ಬಿಡು, ಅವರೇ ಹೇಳ್ತಾರೆ. ನಾನು ಪರ್ಟಿಕ್ಯುಲರ್ ಪ್ಲೇಸೇ ಹೇಳಿದ್ದೀನಿ, ಹೇಳು.
ಯಾವ ಈ ಕರ್ ಕರೆಕ್ಟಾಗಿ ಕ್ವಶನ್ ಕೇಳ್ಕೊ, ಸರಿ, ಕರೆಕ್ಟಾಗಿ ಕ್ವಶನ್ಸ್ ಕೇಳ್ಕೊಳ್ಳಿ.
ಹ್ಞೂ
ಕ್ವಶನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಆಯ್ತು.
ಯಾವುದು ಜಾಸ್ತಿ ಆಗ್ತಾ ಇರುತ್ತೆ ಆದರೆ ಕಡಿಮೆ ಆಗಲ್ಲ?
ಯಾವ್ದು ಜಾಸ್ತಿ ಆಗ್ತದೆ, ಕಮ್ಮಿ ಆಗಲ್ಲ?
ಇನ್ಕ್ರೀಸ್ ಆಗ್ತಾ ಇರುತ್ತೆ ಆದರೆ ಕಡಿಮೆ ಆಗಲ್ಲ.
ಗೊತ್ತಿಲ್ಲ.
ನಿಮ್ಮ ವಯಸ್ಸು.
ಏಜ್. ಸಿಲ್ಲಿ ಕ್ವಶನ್ಸು ಇದು. ಇದು ನಾನು ದೊಡ್ಡ ಬಿ ಜೆ ಪಿ ಫ್ಯಾನ್ ಅಲ್ವಾ ತಾವು?
ಹ್ಞೂ
ಹ್ಞೂ, ಹೇಳಿ. ಯಾವ ವರ್ಷ ನರೇಂದ್ರ ಮೋದಿ ನಮ್ಮ ದೇಶದ ಪ್ರಧಾನಮಂತ್ರಿ ಆದರು?
ಅವ್ರು ಈಗ ಹೆಚ್ಚು ಕಮ್ಮಿ ಹದಿನಾಲ್ಕು ವರ್ಷ ಆಗೈತೆ.
ನಾನು ಇವಾಗ ಆಗಿರೋದು ಕೇಳ್ತಿಲ್ಲ.
ನಂಗೆ ಡೇಟ್ ಟೈಮ್ ಗೊತ್ತಿಲ್ಲ, ನಂಗೆ ಇಸ್ವಿ ಗೊತ್ತಿಲ್ಲ.
Two thousand fourteen May twenty sixth. ಹೋಯ್ತು.
ನೋಡ್ದಾ ನೋಡ್ದಾ?
ಈಸಿ ಕ್ವಶನ್ ಅಲ್ವಾ ಅದು?
ಆಯಿತು, ಇನ್ನೂ ಇದ್ದಾರೆ ತುಂಬ ಜನ, ಬೇಕಾದ ಸಾವಿರಾರು ಜನ ಇದ್ದಾರೆ ನನಗೂ ಬರೆಯೋದಕ್ಕೆ. ಹೇಳಿ ಹೇಳಿ.
ಆಯ್ತು ಆಯ್ತು, ಆಫ್.
ಹ್ಞೂ
I P ಇದಂತೂ ಪಿಂಕು ಸಣ್ಣ ಮಕ್ಕಳು ಕ್ವಶನ್ಗೆ ಆನ್ಸರ್ ಮಾಡ್ತಾರೆ.
ಹ್ಞೂ
I P L ಹಿಸ್ಟ್ರಿಯಲ್ಲಿ ಅತಿ ಹೆಚ್ಚು ರನ್ಸ್ ಮಾಡಿರೋ ಬ್ಯಾಟ್ಸ್ಮನ್ ಯಾರು?
ಹ್ಞೂ ವಿರಾಟ್.
ಮತ್ತೆ
ವಿರಾಟ್ ವಿರಾಟ್.
ಇದಕ್ಕಿಂತ ಈಸಿ ಕೇಳ್ತಾರಾ? ಇದು ಈಸಿ ಇದೆ.
ನಾನು ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡಿದೆ ಅದು ಹೇಳು ಫಸ್ಟು.
ಆಮೇಲೆ ಹೇಳ್ತೀನಿ, ಲಾಸ್ಟಿಗೆ ಕೌಂಟ್ ಮಾಡ್ತೀನಿ.
ಹ್ಞೂ
ನೈನ್ತ್ ಕ್ವಶನ್ ಈಗ, ಯಾವ I P L team ಎರಡು ಸಾವಿರದ ಎಂಟರಲ್ಲಿ ಫಸ್ಟು ಟ್ರೋಫಿನ ಗೆದ್ದಿತು?
ಯಾವುದು ಹೇಳಿದ್ನ? ರಾಜಸ್ಥಾನ. ಟೈಮು ಕ್ವಶನ್ನು ಫುಲ್ ಕಂಪ್ಲೀಟ್ ಆದಮೇಲೆ ಟೈಮರ್ ಆನ್ ಮಾಡು.
ಕಂಪ್ಲೀಟಾಗಿ ಹೇಳಿ. ಹಾಂ, ಈಗ ನೋಡಿ, ಸೆವೆನ್ ಸೆಕೆಂಡ್ಸ್ ಆಯಿತು, ಕಂಪ್ಲೀಟಾಗಿ ಹೇಳಿ ಆಯಿತು.
ಹ್ಞೂ ರಾಜಸ್ಥಾನ್ ರಾಯಲ್ಸು.
ಇದು ಈಸಿ ಕ್ವಶನ್. ಪ್ರಪಂಚದ ಅತಿ ದೊಡ್ಡ ದೇಶ ಯಾವುದು?
ಇದು ಚೀನಾ ಇರಬೇಕು, ದೊಡ್ಡ ದೇಶ ಅದೇ ಅನ್ಕೋತೀನಿ, ಯಾಕಂದ್ರೆ ತುಂಬ ದೊಡ್ಡದು ಅನ್ಕೋತೀನಿ. ಏ ಇದು ಬ
ಪಾಪ್ಯುಲೇಷನ್ ಕೇಳಲಿಲ್ಲ, ದೇಶ. ಟೈಮ್ ಅಪ್. ಹತ್ತು ಸೆಕೆಂಡ್ ಕೊಟ್ಟಿದ್ದೀನಿ.
ಯುರೋಪು. ಹಾಂ,
ಅಮ್ಮ, ಯಾಕಮ್ಮ? ರಷ್ಯಾ ತಾನೇ?
ಯುರೋಪ್ ರಷ್ಯಾ ಎಲ್ಲ.
ಹ್ಞೂ, ಎಲ್ಲ
ಹ್ಞೂ
ಹ್ಮ್
ಅಕ್ಕಪಕ್ಕದಲ್ಲೇ ಇದೆ, ಪಕ್ಕ
ಅಲ್ಲ, ಯುರೋಪು
ಎಲ್ಲ ಪಕ್ಕ ಪಕ್ಕ
ಪಕ್ಕದಲ್ಲೇ ಇದೆ.
ರಷ್ಯಾ ಎಲ್ಲ.
ನೇಬರ್ಸ್.
ಹ್ಞೂ, ರಷ್ಯಾ ರಷ್ಯಾ ಅಯ್ಯೋ, ಜಪಾನು ನಮ್ಮ ದೇಶಕ್ಕಿಂತ ತುಂಬ ದೊಡ್ಡದಲ್ವಾ?
ಅದು ಟೆಕ್ನಾಲಜಿಲಿ ಮುಂದೆ ಇದೆ.
ಏಯ್ ಅಲ್ಲ, ಇದ್ರಲ್ಲಿ
ಜಪಾನು.
ಬಿಡ ಬಿಡ, ಈಗ ಬಿಡ.
ಹಿಸ್ಟ್ರಿನಲ್ಲೂ
ಈಗ ನೆಕ್ಸ್ಟ್ ಕ್ವಶನ್.
ರಷ್ಯಾ ಮರ್ತೆ ನಾನು, ನಿಜ ಗೊತ್ತಿತ್ತು, ಪರವಾಗಿಲ್ಲ.
ನಮಗೂ ಹಂಗೆ.
ಹ್ಞೂ
ನೆಕ್ಸ್ಟ್ ಲೆವೆಂತ್ ಕ್ವಶನ್, ಉತ್ತರ ಪ್ರದೇಶ್ನ ಕ್ಯಾಪಿಟಲ್ ಸಿಟಿ ಯಾವುದು?
ಲಕ್ನೋ.
ಇದೇಂಗ್ ಗೊತ್ತು?
ಲಾಸ್ಟ್ ಟೈಮ್ ಇದು ಮಾಡಿದ್ದಾರೆ.
ಒಂಚೂರು ಟೆಕ್ನಿಕಲ್ ಕ್ವಶನ್, ಅಂದರೆ ಮೈಂಡ್ ಕ್ವಶನ್. ಈಸಿ ಇದೆ, ನಾನೇ ಕ್ಲೂ ಕೊಡ್ತಿದ್ದೀನಿ.
ಬುರುಡೆನ ಬಿಚ್ಚಿಡ್ಬೇಕಾ ಹೆಂಗೆ?
ಅಷ್ಟೊಂದೇನಿಲ್ಲ.
ಹ್ಞೂ
ಒಂದು ಕೆ ಜಿ ಕಾಟನ್ನು ಆಯಿತಾ, ಒಂದು ಕೆ ಜಿ ಗೋಲ್ಡು, ಇವೆರಡರಲ್ಲಿ ಯಾವ್ದು ಚೂಸ್ ಜಾಸ್ತಿ ತೂಕ?
ಹಾಂ ಹಾಂ ಹ್ಞೂ ಎರಡು ಒಂದೇ ತೂಕ?
ಅಷ್ಟೇ.
ಅದೆಂಗೆ ಎರಡು? ಏ ಅಷ್ಟೊಂದು ನನ್ನ ದಡ್ಡಿ ಅನ್ಕೊಂಡ್ಬಿಟ್ಟಿದ್ಯಾ?
ಓ, ಬ್ರೈನ್ ಇದೆ, ಪರವಾಗಿಲ್ಲ.
ಅದೊಂದು ಕೆ ಜಿ ಇದೊಂದು ಕೆ ಜಿ ಅಂತ ತಾನೇ ಹೇಳಿದ್ನಲ್ಲ, ಇನ್ನು ಅದೆಲ್ಲಿ ತೂಕು ತೂಗುತ್ತೆ?
ಸರಿ ಬಿಡು.
ಹೊಟ್ಟೆನಲ್ಲಿ ದಪ್ಪ ಎತ್ತಕ್ಕಾಗದೇ ಇರೋದು ಹತ್ತಿ ಇರ್ಬೋದು.
ಅದ್ಯಾಕೆ ಎತ್ತಕ್ಕಾಗಲ್ಲ?
ಅಂದರೆ ತುಂಬ ಇದಾಗಿರುತ್ತೆ, ದೊಡ್ಡದಾಗಿರುತ್ತೆ.
ಸರಿ ಸರಿ ಸರಿ.
ಚಿನ್ನ ಇಷ್ಟ ಆಗ್ಬೋದು. ಬೇಕಾದ್ರೆ ತಂದ್ಕೊಟ್ಟು ನೋಡು ಚಿನ್ನನ.
ಎಷ್ಟು ಕೇಳಿದ್ರು ಗೊತ್ತಾ?
ನಾನು ಬೇಕಾದ್ರೆ ಹತ್ತಿ ತಂದ್ಕೊಡ್ತೀನಿ ಒಂದು ಕೆ ಜಿನ.
ಹ್ಞೂ, ಅದ್ಯಾಕೆ? ಒಂದು ವಂದೇ ಮಾತರಂ ಹೇಳಿದ್ರಾ? ಹೇಳಿದ್ರು. ಬೆಳಗಾವಿ ಹೇಳಲಿಲ್ಲ, ವಿಜಯನಗರ ಹೇಳಿದ್ರು.
ಬೆಳಗಾವಿ ಹೇಳ್ದೆ.
ಎರಡು ಹೇಳಲಿಲ್ಲ.
ಹೇಳಿಲ್ಲ.
ಹ್ಞೂ ವಿಜಯನಗರ ಹೇಳಿದೆ.
ಹುಬ್ಳಿ ಧಾರವಾಡ ಹೇಳಿದ್ರು. ಏಜು ಹೇಳಿಲ್ಲ ಅಲ್ಲ, ಪಿಂಕು ಹೇಳಿಲ್ಲ,
ಹ್ಮ್ ಹ್ಮ್
ಹ್ಞೂ
ಮೋದಿನೂ ಹೇಳಲಿಲ್ಲ, ವಿರಾಟ್ ಹೇಳಿದ್ರು,
ನೋಡ್ದಾ ನೋಡ್ದಾ?
ಹ್ಮ್.
ರಾಜಸ್ಥಾನ್ ಹೇಳಿದ್ರು, ರಷ್ಯಾ ಹೇಳಲಿಲ್ಲ, ಲಕ್ನೋ ಹೇಳಿದ್ರು.
ಹ್ಞೂ
ನೀವು
ನೀನು ನನಗೆ ಈಸಿ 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 ಅಂತ ನೀನು ಹೆಂಗೆ ಕೊಟ್ಟಿದ್ದೀನಿ ನನ್ನ ಕ್ವಶನ್ಗಳಿಗೆ?
ಅಮ್ಮ, ರಷ್ಯಾ ಗೊತ್ತಿಲ್ವಾ ಅಮ್ಮ?
ರಷ್ಯಾ ಗೊತ್ತಿತ್ತು, ಪ್ರಾಮಿಸ್ ನಂಗೆ ಏಕೋ ನನಗೆ ಚೀನಾನೇ ಕಣ್ಣಿಗೆ ಬಂತು.
ಮತ್ತೆ ಅದು ಈಸಿ ಇಲ್ವಾ? ಚೀನಾ ಪಾಪ್ಯುಲೇಷನ್ ಅಂದರೆ ಅದು ಇಲ್ಲ, ಫಸ್ಟ್ ಇಂಡಿಯಾ ಇರೋದು, ಸೆಕೆಂಡ್ ಚೀನಾ ಇರೋದು.
ಏಯ್, ಫಸ್ಟ್ ಚೀನಾ ಅಲ್ವಾ?
ಬೆಳಗಾವಿ ಈಸಿ ಇಲ್ವಾ?
ಕ್ವಶನ್ಗೆ ಯಾವ್ದು ಜಾಸ್ತಿ ಆಗ್ತಿರುತ್ತೆ, ಕಮ್ಮಿ ಆಗೋದು ಬರುತ್ತೆ.
ಆಯಿತು, ಬೆಳಗಾವಿ ಈಸಿ ಇರಲಿಲ್ವಾ?
ಬೆಳಗಾವಿ ಅವೆಲ್ಲ ನಾರ್ಮಲಾಗಿ ಕೇಳೋಂಥ ಕ್ವಶನ್ಗಳು, ನಾನು ಅದನ್ನೇ ಕೇಳ್ತೀನಿ.
ಹಾಂ,
ಈಗ ನೀವು ರಾಜಕೀಯದ ರಾಜಕೀಯದಲ್ಲಿ ಒಬ್ಬರು ನಾನು ವಿಚಿತ್ರವಾಗಿ ಅವನಾರು ಇದನ್ನು ವಿಚಿತ್ರ ಅಂತ ಅಂದ್ಬಿಡ್ಲಿ ಅಲ್ಲ.
ನೀವು ವಿಚಿತ್ರವಾಗಿ ಗಾದೆಗಳು ಒಗಟೆಲ್ಲ ನೀವು ಕೇಳಲಿಲ್ವಾ? ನಾನು ಒಂದೇ ಒಂದು ಕೇಳಿರೋದು. ನಂಗದು ಗೊತ್ತಿಲ್ಲ.
ತಲೆಗೆ ಮುರ್ಕೊಳ್ಳೋ ಹೂವು ಐದು ಹೆಸ್ರೇಳು ಅಂತ ಅಂದೆ, ಗಣಪತಿದ ಐದು ಹೆಸ್ರೇಳು ಅಂದೆ, ಕೆ ಆರ್ ಎಸ್ ಎಲ್ಲೈತೆ ಅಂದೆ, ತ್ರಿವೇಣಿ ಸಂಗಮ ಎಲ್ಲೈತೆ ಅಂದೆ, ಕುಂಭಮೇಳ ರೀಸೆಂಟಾಗಿ ನಡೆದಿರೋದು ಅದು ಹನ್ನೆರಡು ವರ್ಷಕ್ಕೆ ಒಂದ್ಸರಿ ಗೊತ್ತಿಲ್ಲ ನಿನಗೆ, ಆಯಿತಾ?
ಐದು ಸೆಕೆಂಡಿಗೆ ಹೇಳ್ಬೇಕಲ್ವಾ? ಕೆ ಆರ್ ಎಸ್ ಹೇಳ್ದೆ, ಕೆ ಆರ್ ಎಸ್ ಹೇಳ್ದೆ.
ಇನ್ನೊಂದು ತುಮಕೂರು ಮಠ ಯಾವುದು ಅಂತ ಕೇಳಿದೆ, ಬಸವಣ್ಣನವ್ರ ಅಂಕಿತ ನಾಮ ಕೇಳಿದೆ.
ಅದು ಕೇಳಿದ್ದು.
ಹಾಂ, ಕೈ ಉಂಟ ಕಾಲಿಲ್ಲ ಅದು ಕೇಳಿದೆ. ಅದನ್ನ ನೀನು ಕೇಳ್ದಂಗೆ ನಾನು ಒಂದು ಕ್ವಶನ್ ಕೇಳಿದ್ದೀನಿ ಅದಷ್ಟೇ. ಇನ್ನೆಲ್ಲ ನೋಡು, ಬಂದಿದ್ದೆಲ್ಲ ಬರಲಿ ಗೋವಿಂದನ ದಯೆ ಇರಲಿ ಅಂತ ಹೇಳ್ದೆ.
ಅದು ನಂಗೆ ಗೊತ್ತಿಲ್ಲ ಅಮ್ಮ.
ಜಯಚಾಮರಾಜೇಂದ್ರ ಒಡೆಯರ್ ಅವ್ರ ಮಗ ಯಾರು ಅಂತ ಕೇಳಿದೆ, ಗಣಪತಿ ಅದೇ ಹೇಳ್ದಲ್ಲ. ಲಾಸ್ಟ್ ಸುನಾಮಿ ಯಾವಾಗಾಯಿತು ಅಂತ ಕೇಳಿದೆ, ಆಯಿತಾ? ಕರ್ನಾಟಕದಲ್ಲಿರೋ ಅತಿ ದೊಡ್ಡ ಬೆಟ್ಟ ಯಾವುದು ಅಂತ ಕೇಳಿದೆ. ಇದು ಸಣ್ಣ ಮಕ್ಕಳು ಹೇಳ್ತಾರೆ. ನೀನು ಕೇಳಿರೋ ಕ್ವಶನ್ಗೂ ನಾನು ಕೇಳಿರೋದಕ್ಕೂ ನಿಮ್ಗೆ ಗೊತ್ತು ಯಾರು ಟಫ್ ಐತೆ ಸ್ವಲ್ಪ ಅಂತ ಗೊತ್ತಾಗುತ್ತೆ.
ನಾನೇನು ಟಫ್ ಇಲ್ಲ.
ನಾನು ನೀನು ಇಂಜಿನಿಯರ್, ನಿನ್ಗೆ ಎಂತೆಂಥದ್ದು ಕೊಡ್ತೀನಿ ಬಾ, ಓದ್ಕೊ ಕುತ್ಕೊಂಡೆಲ್ಲ ಅದಾರಾಗಲಿ.
ಹ್ಮ್?
ಹ್ಞೂ, ಅದಾರಾಗಲಿ ಬರೀಬೇಕೀಗ. ನಾನು ಹನ್ನೆರಡು ಕ್ವಶನ್ ಪ್ರಿಪೇರ್ ಮಾಡ್ತೀನಿ, ನೀನು ಹನ್ನೆರಡು ಮಾಡು.
ಅವ್ರಿಗೊಂದು ಕಂಟೆಂಟ್ ಆಯ್ತು ಅಷ್ಟೆ.
ಆಗಲಿ ಬಿಡು. ಈಗ ನೋಡು, ನಾನೇ ಸೋಲ್ತಾ ಇದ್ದೆ ಅದರಲ್ಲಿ, ಅದು ಗೊತ್ತಾ?
ಇಲ್ಲ, ಇಬ್ರು ಈಕ್ವಲ್ ಆಗಿ ಹೇಳಿದ್ದೀರಾ, ಟೈ ಆಗ್ತಿದ್ರಿ.
ಟೈ ಆಗ್ತಿತ್ತು ಇನ್ನೆರಡು ಕ್ವಶನ್, ಇಲ್ಲಾಂದ್ರೆ ಆರ್ ಆರ್ ಕ್ವಶನ್ಸ್ ಕೇಳಿ.
ನನಗೆ ಒಂದು ಕಾಲ ಐತಿ, ಇನ್ನೂ ಮುದ್ದೆ ಇಟ್ಟಿಲ್ಲ.
ನಿಮ್ಮನ್ನ ಯಾರು ಆಟ ಆಡ್ಕೊಂಡು ಕುತ್ಕೊಳ್ಳಿ ಅಂದಿದ್ದು?
ನಾನು ಆಟ ಆಡ್ಕೊಂಡು ಕೂತಿರ್ಲಿಲ್ಲ, ಆಯಿತಾ? ನಾನು ಹೇಳ್ತೀನಿ ಪ್ರಿಯಾ, ನಾನು ಏ ಬಾಯ್ಲಿ ಕುತ್ಕೋ, ಇಲ್ಲಿ ಬಾಯಿ ಮುಚ್ಕೊಂಡು ಕೂತ್ಕೋ.
ಏನು
ಅದೇನೋ ನೀನು ಶುರು ಮಾಡಿದೀಯಲ್ವಾ, ಅಟ್ಲೀಸ್ಟು ನನಗೆ ವಾರಕ್ಕೆ ಒಂದ್ಸರಿ ಒಂದೆರಡು ಆರು ಕಂಟೆಂಟ್ಗಳನ್ನ ಯಾವ ರೀತಿ ಮಾಡೋದು ಅಂತ ಹೇಳು ಹೇಳು. ನಾನು ಪ್ರಿಪೇರ್ ಆಗಬೇಕು ಅಂದರೆ ಬಾಯೇ ಬಿಡಲ್ಲ, ನಾನೇ ಹೇಳಬೇಕು. ನನಗೂ ಸಾಕಾಯ್ತಾನೆ ನಿಂಗೆ ಹೇಳಿ ಹೇಳಿ ಬೇಜಾರಾಗುತ್ತೆ ಒಂದೊಂದ್ಸರಿ.
ಮಾಡ್ಕೊಳ್ಳಿ.
ಹ್ಞೂ, ಮಾಡ್ಕೋತಾರೆ. ಏನು ಪರ್ಫೆಕ್ಟಾಗಿ ಬರ್ದವಳೆ ಕನ್ನಡದಲ್ಲಿ ಫುಲ್ಲು. ಅನಿ, ನೀನು ಕೇಳೋ ಕ್ವಶನ್ಗಳಲ್ಲೇ ಒಂಚೂರು ಆಲ್ಟ್ರ್ ಮಾಡಿ ಕೇಳ್ತೀನಿ ಹೇಳು, ಆಯಿತಾ? ಒಂದೇ ರಮ್ ಒಂದೇ ಮಾತರಂ ಬರ್ದವ್ರು ಯಾರವ?
ಬಂಕಿಮಚಂದ್ರ ಚಟರ್ಜಿ.
ಹ್ಞೂ, ಹೋಯ್ತು, ಅದನ್ನು ಬರೆಯೋಣ ಅನ್ಕೊಂಡೆ. ಇದು ಪ್ರಾಮಿಸ್, ಅದನ್ನು ಬರೆಯೋಣ ಅನ್ಕೊಂಡೆ, ಆಯಿತಾ?
ನಾನು ಹೇಳೋದೇ ಇಲ್ಲ.
ರಾಷ್ಟ್ರಗೀತೆ ಬರ್ದವರು?
ರವೀಂದ್ರನಾಥ್ ಟ್ಯಾಗೂರ್.
ನಾಡಗೀತೆ ಬರ್ದವರು?
ಕುವೆಂಪು.
ಹ್ಞೂ, ಫುಲ್ ಫಾರ್ಮ್ ಹೇಳು, ಫುಲ್ ಫಾರ್ಮ್ ಹೇಳು.
ಅಮ್ಮ, ಇಷ್ಟು ಗೊತ್ತಿಲ್ಲ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಅವರ ಸ್ವಂತ ಊರು, ಹುಟ್ಟಿದ ಊರು ಯಾವ್ದು ಹೇಳು.
ಶಿವಮೊಗ್ಗ ತೀರ್ಥಹಳ್ಳಿ.
ಹ್ಞೂ, ಎಷ್ಟನೇ ಇಸ್ವಿ?
ಏ, ನಮಗೆ ಇದು ಎಷ್ಟೊಂದು ಸ್ಕೂಲಲ್ಲಿ ಓದಿರು, ಎಷ್ಟನೇ ಇಸ್ವಿ ಅಂತ ಗೊತ್ತಿಲ್ಲ ನಿಜ.
ಅಮ್ಮ, ಅವ್ರದ್ದು ಅದು ವಚನಗಳೆಲ್ಲ.
ಹ್ಞೂ
ಲೇ ಸುಮ್ಮನೆ, ನೀನು ಎಲ್ದಿರೋದೆಲ್ಲ ಹೇಳ್ಬೇಡ, ನಂಗೆ ನಿಜ ಮರ್ತೋಗ್ಬಿಟ್ಟಿದಮ್ಮ.
ಹ್ಞೂ ಅಕ್ಕ ಮಹಾದೇವಿ ಅವ್ರು ಕೇಳ್ಕೊತೀನಿ ಬಿಡು. ಬಸವಣ್ಣವ್ರು ಬೇಡ ಅಂದ್ರೆ ಅಕ್ಕ ಮಹಾದೇವಿ.
ಅಮ್ಮ ನಿಜ ಗೊತ್ತಿಲ್ಲ. ಅದೆಲ್ಲ ಫ್ರೇಮ್ ಮಾಡ್ತೀನಂದ್ರೆ ಬರೀ ಒಗಟುಗಳು ಗಾದೆಗಳನ್ನ ಕೇಳಕ್ ಬರ್ತೀನಿ.
ಕೇಳ್ಕೊ, ನನಗೆ ಗೊತ್ತಿರೋದು ನಾನು ಹೇಳ್ತೀನಿ, ನಿನಗೆ ಗೊತ್ತಿರೋದು ನೀನು ಹೇಳು. ಹೋಗಲ್ವೇನೋ ಇವೆಲ್ಲ?
ಇನ್ನೂ ಗಟ್ಟಿಗೆ ಮಾಡ್ಬೇಕಾ?
ಬೇಡ ಸಾಕು.
ಅಲ್ಲ, ಬೇಯಿಸಲ್ವಲ್ಲ ನಾವು ಮುದ್ದೆನ, ಅದಕ್ಕೆ ಕೇಳಿದೆ.
ಚೆನ್ನಾಗಿ ಮಾಡಿದ್ದೆ, ನೋಡಿದ್ರೆ ಗೊತ್ತಾಗ್ತೈತೆ.
ಹ್ಞೂ, ಬೇಯಿಸಲ್ವಲ್ಲ.
ಹ್ಞೂ ನೋಡಿ, ಇವತ್ತು ಪರ್ಫೆಕ್ಟ್ ಮುದ್ದೆ ಅಂದರೆ ಇವತ್ತು ಹಿಂಗೆ ಮಾಡೋದು ಮುದ್ದೆನ. ಸಾಕು ಬಿಡು, ತಿರ್ಗಿಸಿದ್ಯಾ ಅವಾಗಿಂದನು, ಸಾಕು ಬಿಡವಾ.
ಅಣ್ಣ ಬಾಂಡ್.
ಈಗ ಈ ಆಯ್ತಾ, ವಿಡಿಯೋ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಬಾಯ್ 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 ಬಾಯ್. ನೆಟ್ಟಿಗೆ ಒಂದು ವಿಡಿಯೋ ಎಡಿಟ್ ಮಾಡಲ್ಲ ಇವಳು, ಆಯಿತಾ? ವಿಡಿಯೋ ಎಡಿಟ್ ಮಾಡಿ ಅದಕ್ಕೆ ಅಂತ ಟೈಮ್ ಕೊಡಲ್ಲ. ಏನು ಕತೆ ಪುರಾಣ ಹೇಳ್ತಾಳೆ. ನಾನು ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿ ಆದರೂ ಪ್ರೀತು ಮಾಡಲ್ಲ ಪ್ರೀತು.
ಇವಾಗ ಮಾಡ್ತೀನಿ ಸುಮ್ಮನೆ ಬೈ.
ಇವತ್ತು ಮಾಡಿ ನಾಳೆಗೆ ಅದು ಬರಬೇಕು. ಹಾಂ, ಅದೇ ಮಾಡ್ತೀಯ ನನಗೆ ಗೊತ್ತಿಲ್ಲ. ಮತ್ತೆ ನಾಳೆ ಟಾಸ್ಕು, ನಾಳೆ ಟಾಸ್ಕು ನಿಮಗೆ ಡಿಫ್ರೆಂಟ್ ಆಗಿರುತ್ತೆ.
ನಂಗೆ ಆನ್ಲೈನ್ ಕ್ಲಾಸ್ ಇರುತ್ತೆ, ಮನೇಲಿ ಕೆಲಸ ಇರುತ್ತೆ.
ನಾಳೆ ನಾವು ಮಾಡೋ ಅಂಥ ಟಾಸ್ಕು ಡಿಫ್ರೆಂಟ್ ಆಗಿರುತ್ತೆ. ಅದು ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗುತ್ತೆ ನಿಮಗೆ. ತುಂಬ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಯಾರು ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಆ ರೀತಿ ನಾವು ಪ್ಲ್ಯಾನ್ ಮಾಡಿದ್ವಿ, ಅವಳು ನಾನು ಇಬ್ರು, ಆಯಿತಾ?
ಹ್ಮ್
ಒಳ್ಳೆ ಸ್ಕ್ರಿಪ್ಟ್ ಅದು, ಕಂಟೆಂಟ್ ತುಂಬ ಚೆನ್ನಾಗಿದೆ.
ಕಂಟೆಂಟ್
ಅದನ್ನು ನೀವು ಇನ್ನೂ ನಿಮ್ಗೆ ಹೆಚ್ಚೆಚ್ಚು ಮನೋರಂಜನೆ ಕೊಡೋದಕ್ಕೆ ನಾವು ಇಬ್ಬರು ಪ್ರಯತ್ನ ಪಡ್ತೀವಿ. ದಯವಿಟ್ಟು ನಮ್ಮಿಬ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಬಾಯ್ ಹೇಳ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.
Bye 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 bye. Video edit ಮಾಡೋ, ಇಲ್ಲ ಗೊತ್ತಾಗ್ಬಿಡ್ತೀನಿ ನೀನು ನನಗೆ ನಿಜವಾಗ್ಲೂ ಓದಿತೀನಿ ಏನು ಇವತ್ತು ವಿಡಿಯೋ ಎಡಿಟ್ ಮಾಡ್ತೀನಿ. ಬಾಯ್ ಅಪ್ಪಿ, ಹೋಗಪ್ಪ ಸಾಕೀಗ. ಬಾಯ್ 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 ಬಾಯ್
ಕ್ಯಾಮರಾ ಹಿಂದಿನ ಪ್ರತಿಭೆಗಳು ತೋರ್ಸಲ್ಲ ನಾವು.
ಬಾಯ್ ಅಪ್ಪಿ.
ನಾ ಈ ಥರ ಆಡ್ತಾಳ ಮೇಲೆ
ಹೋಗ್ಬೋದಾ ಹಿಂಗೆ?
ಹ್ಮ್ ಹೋಗಮ್ಮ.
ಹೋಗಿ.
ಹಾಂ,
ಬಾಯ್
ಅದ್ರಲ್ಲಿ ಏನಿದೆ?
ಬಾಯ್ ಬಾಯ್ ಬಾಯ್
ಬಾಯ್ ಬಾಯ್.
ಪಿಕ್ಕು ಫೋಟೋ ತೆಗಿ, ಪೋಸ್ಟ್ ಮಾಡ್ತೀನಿ.
ಬಾಯ್ ಕಣ್ರಮ್ಮ.
ಅಯ್ಯೋ, ನಾನಿಲ್ಲ.
ಏಯ್.